ಹಾ, ಈಗ ಕಾಣಿಸ್ತೈತೆ ನೋಡಿ. ಕೊಂಡಿ ನೋಡು, ಹಿಂದ್ಗಡೆ ಎಷ್ಟು ದಪ್ಪ ಐತೆ.
ತಾನೇ ಚೆನ್ನಾಗಿತ್ತು ನೋಡಿದೆ.
ಚೆನ್ನಾಗಿತ್ತು. ಅದೇನಾಯ್ತಪ್ಪ ಪಾಪ ಮತ್ತೆ ಹಂಗ ಇಲ್ಲ ಅಂದ್ರೆ ಮಾಡ್ಬೇಕು. ಏನ್ ಮಾಡೋದು?
Hi friends, welcome back to my YouTube channel. Friends, time ಬಂದು ನೈಟ್ ಒಂಬತ್ತು ಗಂಟೆ ಆಯಿತು. ನಾನು ಈಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಕಾಣಿಸ್ತಾನೆ ಹಾ, ಈಗ ಕಾಣಿಸ್ತೈತೆ ನೋಡಿ. ಕೊಂಡಿ ನೋಡು, ಹಿಂದ್ಗಡೆ ಎಷ್ಟು ದಪ್ಪ ಐತೆ. ಡೈಲಿ ಒಂದೊಂದು ಬರ್ತಾವಲ್ಲ ಇವು. ಹೆಂಗೋಯ್ತೈತೆ ಅಪ್ಪ, ಇದೇನೋ ಕಚ್ಚು ಸತ್ತು ಹೋಯ್ತಾರೆ. ಅಲ್ಲಡೆ ಸೈತಕ್ಕ ಹೋಗುತ್ತೆ ಅಲ್ಲ.
ಬಾರು.
ಬಾರೋ ಇಲ್ಲಿ. ರಾಮ್ ತಿಂತ ಸತ್ತೋಯ್ತು ಒಂದ್ಸಲಿ. ನಮ್ದೊಂದು ಮರಿ ಇತ್ತಲ್ಲ.
ಇಲ್ಲಿ.
ಫ್ರೆಂಡ್ಸ್, ಹಾಗೇನೆ ಬಾಳೆಗೊನೆ ಹಣ್ಣಿಗೆ ಬಂದಿತ್ತು, ಅದನ್ನು ಕಡ್ದು ಇವಾಗ ಅದನ್ನು ಹಡ ಹಾಕ್ತಾ ಇದ್ದೀವಿ, ಹಣ್ಣಿಗೆ ಹಾಕ್ತಾ ಇದ್ದೀವಿ.
ಕುಯ್ಯೋದೇನ್ ಬೇಡವಾ? ಅವ ಆಡ್ ತಿಂದೆ ಮುಂದ್ಗಡೆ ಬೇಡ ಬಾಳೆ. ಎಷ್ಟು ದಿನ?
ಹ್ಮ್ ಹ್ಮ್ ಎರಡು ಮೂರು.
ಎರಡು ದಿನ. ಇವತ್ತು ಯಾವ ವಾರ? ಇವತ್ತ ಗುರುವಾರ ಅಲ್ಲ, ಯಾವ ವಾರ ಇವತ್ತ? ಭಾನುವಾರ. ಏನು ಸಣ್ಣ. ಹ್ಞೂ,
ಹ್ಮ್.
ಓಕೆ. ಫ್ರೆಂಡ್ಸ್, ಹಾಗೇನೇ ಇದು ಬೆಳಗಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೈಸೂರು ಹತ್ರ ಪಾಂಡವಪುರದ ಹತ್ರ ಒಂದು ಊರಲ್ಲಿ ಮದುವೆ ಇತ್ತು, ರಿಲೇಷನದ್ದು. ಅಲ್ಲಿ ಮದುವೆಗೆ ಹೋಗಿದ್ದು. ಅಲ್ಲಿ ದೇವಸ್ಥಾನದ ಹತ್ರ ನೋಡಿ ಹುತ್ತ ಬೆಳೆದಿತ್ತು. ನಾವು ಬೆಳಗ್ಗೆ ನಾಲ್ಕೂವರೆಗೆ ಊರಿಂದ ಹೊರಟಿದ್ದು, ಆರೂವರೆ ಅಷ್ಟರೊಳಗೆ ಅಲ್ಲಿಗೆ ರೀಚ್ ಆಗಿದ್ದು. ಹಾಗೇನೇ ಇರಲಿ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ವೀಡಿಯೋಸ್ಗಳು ಮಾಡ್ಕೊಂಡಿದ್ದೆ. ನೋಡಿ, ಇದೇ ದೇವಸ್ಥಾನ, ಇಲ್ಲೇನೆ ಮದುವೆ ಆಗಿದ್ದು.
ನಾನು ಚೆನ್ನಾಗಿತ್ತು ನೋಡಿದೆ.
ಚೆನ್ನಾಗಿತ್ತು.
ಫ್ರೆಂಡ್ಸ್, ಹಾಗೇನೆ ಮದುವೆ ಮುಗಿಸ್ಕೊಂಡು ಈಚೆ ಬಂದು ಅಲ್ಲಿ ರಿಲೇಷನರ್ ಸಿಕ್ಕಿದ್ರು, ಮನೆಗೆ ಬನ್ನಿ ಅಂತ ಅಂದ್ಬಿಟ್ಟು ಕರೀತಾ ಇದ್ರು.
ಅದೇನಾಯ್ತಪ್ಪ ಅಂದ್ರೆ ಆಳಿಲ್ಲ ಅಂದ್ರೆ
ಹಸ್ಬೆಂಡ್ ಅಲ್ಲಿ ಗಾಡೀಲಿ ಹಿಂದೆ ಇದ್ದಾರೆ, ನಾವು ಮುಂದೆ ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮುಂದೆ ದಾರಿಗೆ ಬಂದು ದೇವಸ್ಥಾನ ಬಿಟ್ಟು ಮುಂದೆ ದಾರಿಲಿ ಹೋಗೋಣ ಅಂತ ಅಂದ್ಬಿಟ್ಟು.
ಮನೇಲಿ ಹೆಂಗ್ಸಿರ್ಬೇಕು.
ಮನೆ ಇರ್ಬೇಕಲ್ಲ.
ಹ್ಮ್.
ನೆನ್ನೆ ಕರ್ನೇನ್ ಮಾಡಿ ಸೋದ ನೋಡಿ ಬಂದನ.
ಸೋಮನಾಥು ಅಲ್ಲೇ ಉಳ್ಕೊಂಡವನ.
ಹಾಗೇನೆ ನಾನಿಲ್ಲಿ ಹೋಗ್ತಾ ಇರೋದು ನಮ್ಮ ಹಸ್ಬೆಂಡ್ ರಿಲೇಷನ್ನರ್ ಅವರು ಹೆಂಗಸ್ರ ಜೊತೆ ಹೋಗ್ತಾ ಇರೋದು. ಅವರು ಮಾತಾಡ್ತಿದ್ದಾರೆ ಈ ವಿಡಿಯೋದಲ್ಲಿ.
ಕಟ್ ಮಾಡ್ಬೇಕಾಯ್ತು.
ಅಲ್ಲ, ದಾರ್ನಿ ಹೆಸರು ಮಾಮೂಲಿ ಅನ್ನ ಸಾಂಬಾರು ಎಲ್ಲ ಮಾಡ್ತಿರ್ತಾರ.
ಏಳು ಮೂವತ್ತೈದು.
ಆಮೇಲೆ ಲೇಟಾಗಿ ಇನ್ನೊಂದ್ ಸ್ವಲ್ಪ ಹಾಕತ್ತೆ ಬಿಡು ಒಂಬತ್ತು ಗಂಟೆಗೆ
ಹ್ಮ್.
ಹಾಗೇನೆ ದೇವಸ್ಥಾನದಿಂದ ಬಂದು ಅವ್ರ ಮನೆ ಸ್ವಲ್ಪ ದೂರ ಇತ್ತು, ಬೆಳ್ಳಾಳೆ ಹತ್ರ. ಹಂಗೆ ನಾಲ್ಕು ಜನ ಇದ್ದೋ ಗಾಡೀಲಿ ನಾಲ್ಕು ಜನ ಹೋಗೋದಿಕ್ಕಾಗಲ್ಲ
ಹಾಕಿದ್ರು ಅನ್ನ ಸಾಂಬಾರು.
ನಾನು ಅನ್ಕಂಡೆ
ಅಂತ ಅಂದ್ಬಿಟ್ಟು ಮುಂದೆ ಸ್ವಲ್ಪ ದೂರ ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದು.
ನಾನು ಅನ್ಕಂಡೆ ಅವಾಗ್ಲೇ ಅನ್ಕಂಡೆ ನಾನು.
ಇಲ್ಲ, ಅವತ್ತೇ ಜಾಸ್ತಿ ಆ ಶಿವಣ್ಣನೇ ಹೇಳಿದ್ದು ನೈಟ್ಗೆ ಸ್ವೀಟ್ ಬರ್ತಾರೆ ಅಂತ.
ಹ್ಮ್.
ಅವ್ನ್ಗೇನ್ ಗೊತ್ತು?
ಯಾಕೆ ಸಾಲಿಲ್ವಾ
ಸಾಕಾಯ್ತು, ಅದೇ ಉಳ್ಕೊಂಡಿರೋದು.
ಊಟ?
ಹ್ಞೂ, ಅನ್ನ.
ಅನ್ನ ಅದೇ ಇಕ್ಕುದು.
ಬೆಳಗ್ಗೆ ಪಲಾವ್ ಬಿಸಿದ್ ಮಾಡಿರೋದು.
ಅವ್ರು ಇನ್ನೊಂದ್ ಮಾಡ್ಬೇಕಾಯ್ತು, ಕಲ್ಸ್ಬಿಟ್ಟು ಹಿಂಚೆ ಎಲ್ಲ ಹೊಡೆದು ಬಿಟ್ಟು ಬಿಸಿನೀರ್ಗೆ ಹಾಕ್ಬಿಟ್ಟು ಎತ್ಬಿಟ್ಟು ಸರಾಗೋದು, ಬಿಸಿ ಆಗಿರೋದು.
ರಾತ್ರಿ ಜನ ಜಾಸ್ತಿ.
ಜಾಸ್ತಿ.
ಓ, ಇವಾಗ ಕೇಸರಿ ಬಾತ್ನುವೆ ಇದು ಬಜ್ಜಿ ಮಾಡಿ ಅದು ಈಗ ಮಾಡಾರೆ, ಸಾಂಬಾರ್ ಮಾಡಾರೆ, ಸಾಂಬಾರ್ ಆತದೆ ಆತದೆ ಅಲ್ಲಿ ಎಳ್ದಿ.
ಬಾತು, ಕೇಸರಿ ಬಾತು, ಬಜ್ಜಿ, ಸಾಂ ರಾತ್ರಿ ಸಾಂಬಾರು.
ಸೌಂಡ್ ಮಾಡ್ತೀಯಾ? ಎಲ್ಲ ಹೋಗಿದೆ ನೀನು? ಬಾ ಬರೋಣ, ಟೀ ಅಂತೆ ಕೊಟ್ಟು ಬರೋಣ ಬಾ. ಬಾ ಒಬ್ಬ ಉಡ್ಬಾ ಉಡ್ಬಾ. ನಾನು ಅಲ್ಲಿಗೆ ಹೋಗೋಷ್ಟ್ರೊಳಗೆ ತಣ್ಣಗಾಗಿ ಹೋಗುತ್ತೇನೋ. ಫ್ರೆಂಡ್ಸ್, ಹಾಗೇನೆ ಯಜಮಾನ್ರು ಅಲ್ಲಿ ಅಡಿಕೆ ಸಸಿ ಗುಂಡಿ ತೆಗಿತಾ ಇದ್ದಾರೆ. ಟೀ ಕಾಸ್ಕೊಂಬಾ ಅಂತ ಅಂದರು. ಗಾಳಿ ತುಂಬಾ ಬೀಸ್ತಾ ಇದೆ. ನಾನು ಬಾಕ್ಸಿಗೆ ಹಾಕೊಂಡು ಮುಚ್ಚ ಇರುತ್ತಲ್ಲ ಅಂತ ಬಾಕ್ಸಿಗೆ ಹಾಕೊಂಡು ಹೋಗ್ಬೇಕಾಗಿತ್ತು. ಹಿಂಗೆ ಗ್ಲಾಸಿಗೆ ಬಿಟ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ತಣ್ಣಕ್ಕಾಗುತ್ತೋ ಗೊತ್ತಿಲ್ಲ. ತಗೊಳ್ಳಿ ಟೀ.
Thank you very much.
ನಾನು ತಣ್ಣಗಾಗೈತಾ? What ಸಾರಿ, ಇವತ್ತು ನಮಗೆ ರಜಾ, ರಜೆ ದಿನ ರಜಾ.
ಆ ಕಡೆ ಕಾರಂಗಿ.
ಏ ಸ್ವಾನೆ ಬತ್ತೈತೆ.
ಇವತ್ತು ನಾನು ಡ್ಯೂಟಿಗೆ ರಜೆ ಹಾಕಿದ್ದೀನಿ ಇವತ್ತು. ಫ್ರೆಂಡ್ಸ್, ಹಾಗೇನೆ ಇದು ರಾಮಫಲ ನೋಡಿ, ಹೂವಾಗಿದೆ ಇವಾಗ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಹೂವಾಗಿದೆ. ಅಬ್ಬಾ, ಒಂದ್ ಸೈಡ್ ಮಲ್ಕೊಂಡು ಕತ್ ನೋವಾಗ್ಬಿಟ್ಟೈತಿ. ಅಯ್ಯ, ಎದ್ದೇಳಿ ಮೇಲೆ ಬಾ. ಫ್ರೆಂಡ್ಸ್, ಹಾಗೇನೆ ನಾವು ಮದುವೆಯಿಂದ ಬಂದು ಕೆಲಸಗಳು ಮಾಡ್ತಾ ಇರೋದು. ಹಸ್ಬೆಂಡು ಅಡಿಕೆ ಸಸಿದು ಗುಂಡಿ ತೆಗಿತಾ ಇದ್ರು. ನಾನಿವಾಗ ಹಸಿಗೆ ಮೇವು ಕುಯ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ. ಫ್ರೆಂಡ್ಸ್, ಹಾಗೇನೆ ಹಸ್ಬೆಂಡು ಅಡಿಕೆ ಸಸಿದು ಗುಂಡಿ ಇನ್ನೂ ತೆಗಿತಾನೇ ಇದ್ದರು. ನಾನು ಹಸುಗೆ ಮೇವು ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಅವ್ರಿಗೆ ಹೇಳ್ದೆ, ನೀವೇ ಕುಯ್ಕೊಡಿ ಅಂತ ಅಂದ್ಬಿಟ್ಟು. ನಾನು ಇವತ್ತು ಎಷ್ಟೋ ಹೊತ್ತಾದ್ರೂ ನಾನು ಈ ಗುಂಡಿಗಳು ತೆಗೆದು ಅಡಿಕೆ ಸಸಿ ನೆಡಬೇಕು, ನೀನು ಎಲ್ಲ ಕುಯ್ಕೊಂಡು ಹೋಗು ಅಂತ ಅಂದರು. ಅದಕ್ಕೆ ನಾನೇ ಕುಯ್ಕೊಳ್ತಾ ಇದ್ದೆ. ಇವತ್ತು ನನಗೆ ರೆಸ್ಟ್ ಇಲ್ಲ, ನೀವು ರಜೆ ಹಾಕಿದ್ದ ದಿನನೂ ನನಗೆ ರೆಸ್ಟ್ ಇಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಕುಯ್ತಾ ಇದ್ದೆ. ನಾವೇನೋ ಮನೇಲಿ ರೆಸ್ಟ್ ತಾಳ್ತೀವಿ, ಅವರು ಬೆಳಗ್ಗೆ ಎದ್ದು ಕೆಲಸ ಮಾಡಿಕೊಂಡು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದರೆ ನೈಟ್ ಬರೋದು ಒಂಬತ್ತು ಗಂಟೆ ಆಗುತ್ತೆ. ಪಾಪ ಅವ್ರಿಗೆ ರೆಸ್ಟ್ ಇಲ್ಲ ಹೇಳಬೇಕು ಅಂತಂದರೆ. ನಾವು ಮನೆ ಹತ್ರ ಕೆಲಸ ಮಾಡ್ಕೊಂಡಾದ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ಈ ಮಿಡ್ಲ್ ಕ್ಲಾಸ್ ಲೈಫು ಅಂದ್ರೇ ಇಷ್ಟು. ಅವ್ರು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೆಲ್ಸಕ್ಕೆ ಹೋದರೆ ಇನ್ನು ನೈಟು ಒಂಬತ್ತು ಗಂಟೆ ಆದರೂ ಆಗುತ್ತೆ, ಹತ್ತು ಗಂಟೆ ಆದರೂ ಆಗುತ್ತೆ. ಯಾವತ್ತಾದ್ರು ನಮಗೆ ಬೇಕು ಅಂದರೆ ಮಾತ್ರ ರಜೆ ಹಾಕ್ಕೊಳ್ತಾರೆ. ಹಾಗೆಯೇ ನಮಗಾದರೆ ಮನೆ ಹತ್ರ ಸ್ವಲ್ಪ ಕೆಲಸ ಮಾಡಿಕೊಂಡು ಸ್ವಲ್ಪ ರೆಸ್ಟಾದ್ರು ತೊಗೊಳ್ತೀವಿ. ಪಾಪ ಅವರಿಗೆ ರೆಸ್ಟೇ ಇಲ್ಲ ಹೇಳಬೇಕು ಅಂದರೆ. ಈ ಮಿಡ್ಲ್ ಕ್ಲಾಸ್ ಗಂಡು ಮಕ್ಕಳು ಲೈಫೇ ಎಷ್ಟು ಹೇಳಬೇಕು ಅಂದರೆ ದುಡಿತಾ ಇರಬೇಕು, ಮನೆ ಕೆಲಸಗಳಾಗ್ತಾ ಇರಬೇಕು, ಅವ್ರಿಗೆ ರೆಸ್ಟ್ ಅನ್ನೋದೇ ಇರಲ್ಲ ಹೇಳಬೇಕು ಅಂತ ಅಂದರೆ. ನಾವಾದರೆ ಮನೇಲಿ ಲೇಡೀಸ್ಗಳು ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತಾದ್ರು ರೆಸ್ಟ್ ಮಾಡ್ಕೊಂಡಿರ್ತೀವಿ.
ಎಲ್ಲಿ ಗೆಡ್ಡೆ?
ಹಾಗೆಯೇ ಫೀಡ್ಸಿಂಗ್ ಕಡ್ಡಿನ ನಾನು ನೀಟಾಗಿ ಕುಯ್ತಾ ಇದ್ದೆ. ಅವರು ಫುಲ್ಲು ಗೆಡ್ಡೆ ಕುಯ್ಯಿ, ಮುಂದ್ಗಡೆ ಜಾಸ್ತಿ ಕಡ್ಡಿಗಳು ಬಿಡಬೇಡ ಅಂತ ಅಂದ್ಬಿಟ್ಟು ಅಂತ ಇದ್ರು. ಕಡ್ಡಿಗಳು ಬಿಟ್ಟರೆ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಚಿಗುರ್ಕೋಬೇಕಾದ್ರೆ ನೀಟಾಗಿ ಚಿಗುರಲ್ಲ. ಅದೇ ಗೆಡ್ಡೆಗೆ ಫುಲ್ಲು ಬುಡದವರೆಗೂ ಕಟ್ ಮಾಡಿದರೆ ನೀಟಾಗಿ ಬರ್ತವೆ, ಅದನ್ನೇ ಹೇಳ್ತಾ ಇದ್ರು. ನಾನು ಇಲ್ಲ, ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ.
ಈ ಕುಡ್ಲು ಹೊರಿಯಲ್ಲ, ಇದು ಮಾಡ್ಬೇಕು, ಹಸಿಬೇಕು.
ಇನ್ನೊಂದು ಕುಡ್ಲು ಬರ್ಬೇಕಾಯ್ತು. ಕುಯ್ಕೊಳ್ಳೋಣ.
ಹ್ಮ್.
ಫ್ರೆಂಡ್ಸ್, ಹಾಗೇನೆ ಹಸ್ಬೆಂಡ್ದು ಅತ್ತೆ ಸೊಸೆ ಗುಂಡಿ ಎಲ್ಲ ತೆಗೆದ್ರು. ಇವಾಗ ಅತ್ತೆ ಸೊಸೆನ ತಗೊಂಡು ನೆಡೋದಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ದಾರೆ. ಇವಾಗ ಅಲ್ಲಿ ಗುಂಡಿ ಇದೆಯಲ್ಲ, ಗುಂಡಿಗೆ ತಗೊಂಡೋಗಿ.
ಬಿಟ್ಟು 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 ಬಿಟ್ಟು.
ಫ್ರೆಂಡ್ಸ್, ಹಾಗೇನೆ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಯ್ ನಡೀರಿ. ಇವ್ರು ಏನೋ ಒಂದ್ ಇದ್ ನೋಡಂಗಿಲ್ಲ, ಓಡ್ ಬಂದ್ಬಿಡ್ತಾರೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ.
ನಡೀರಿ ನಡಿ.
ದಯವಿಟ್ಟು ಸಪೋರ್ಟ್ ಮಾಡಿ.
ಎಣ್ಣೆ ಸೊಪ್ಪು ಎಷ್ಟು ಚೆನ್ನಾಗಿ ಹುಟ್ಟೈತೆ. ತೊಂಡೆ ಗಿಡನ ಇದು? ಅಲ್ಲ, ಇದು ಎಂತದ ಇದು ಬಳ್ಳಿ.